ಎಲೆಕ್ಷನ್ ಬಂದಿದೆ. ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗಿದ್ದಾರೆ, ಆ ಕಡೆಯಿಂದ ಯೋಗೇಶ್ವರ್ ಆಗಿದ್ದಾರೆ. ಈಗ ನಿಮ್ಮ ಓಟು ಮನೆ ಮಗ ಯೋಗೇಶ್ವರ್ಗ?
ಸರ್, ಮನೆ ಮಗ ಅಂತ ಇದ್ದೋ ನಾವು, ಮನೆ ಮಗ ಅಂತ ಹೋಸರೆಲ್ಲ ಮಾಡಿದ್ವು.
ಹಾ,
ಇವರು ಒಂದು ಮರದಲ್ಲಿ ಹಣ್ಣಾಗದೆ ಅಂತ ನೋಡಕ್ ಹೋದ್ರೆ ಒಂದು ಮಾವಿನ ಮರ ಇದೆ, ಒಂದು ತೋಟದಿದೆ, ಒಂದು ತೋಟದಲ್ಲಿ ಒಂದು ಮರದಲ್ಲಿ ಕಿತ್ಕೊಂಡು ತಿನ್ಬೋದು. ಈಚೆ ತೋಟ ಬಿಟ್ಟು ಆಚೆ ತೋಟಕ್ಕೆ ಹೋಗ್ತಾರೆ, ಆಚೆ ತೋಟ ಬಿಟ್ಟು ಈಚೆ ತೋಟಕ್ಕೆ ಹೋಗ್ತಾರೆ. ನಾವು ಯಾವ ತೋಟಕ್ಕೆ ಹೋಗುವ? ಈ ತೋಟದವ್ರು ನಮ್ಗೆ ಆಪೋಸಿಟು, ನಮ್ದು ತಿಂತಾದೆ ಬಿಡು ಅಂತ ಬಿಟ್ಟಾಗ ಏನು ಮಾಡ್ತಾರೆ ಹೇಳಿ? ಬೋಳೆ ಮಗನ ಎಷ್ಟು ದಿನ ನಾವು ಬರೋದು ಅಂತ ಹೊಡಿಕ್ ಬರ್ತಾರೆ. ಕೇಳೋಕೆ ಹೋದ್ರೆ ಆ ತೋಟದವ್ರು ಹೊಡಿಕ್ ಹೋದ್ರೆ ಅವ್ರು ಹೊಡಿಕ್ ಬರ್ತಾರೆ. ಬೋಳೆ ಮಗನ ಮರ ಮರಕ್ಕೆಲ್ಲ ಬರೋದಲ್ಲ, ಒಂದು ಮರದಲ್ಲಿ ಕಿತ್ಕೋತೀನಿ ಅಂತ ಬೇಡ ಅನ್ನೋರು. ಒಂದು ಮರದಲ್ಲಿ ಕಿತ್ಕೋತೀನಿ, ಎಲ್ಲ ಮರನ ಮರ ಹಾಕಿ ಒಂದೆಲ್ಲ ಅಳ್ಳಾಡ್ಸ್ಕೊ ಅಳ್ಳಾಡ್ಸ್ಕೊ ಬಂದ್ಬಿಟ್ರೆ ಅದಕ್ಕೋಸ್ಕರ ಏನು ಮಾಡೋದು?
ಈಗ ಒಂದು ಆಪಾದನೆ ಇದೆ, ನಿಖಿಲ್ ಕುಮಾರಸ್ವಾಮಿ ಹೊರಗಿನವರು, ಯೋಗೇಶ್ವರ್ ಇಲ್ಲಿ ನಮ್ಮ ತಾಲೂಕಿನವರು, ಹಾಗಾಗಿ ಅವ್ರಿಗೆ ಮತ ಕೊಡಬೇಕು ಅಂತ ಕಾಂಗ್ರೆಸ್ ಅವರು ವಾದ ಮಾಡ್ತಿದ್ದಾರೆ.
ಹಾಂ, ಅದಕ್ಕೂ ಒಂದು ಹೇಳ್ತಾರೆ. ಈಗ ಮೇನಕಾ ಗಾಂಧಿ ಹೋಗಿ ಇವರು ಪ್ರಿಯಾಂಕಾ ಗಾಂಧಿನ ಯಾರೋ ಹೋಗ್ಬಿಟ್ಟು ವಯನಾಡ ನಿಂತಿದ್ರಲ್ಲ, ಅವ್ರು ಎಲ್ಲಿಯರು? ಇಂಡಿಯಾದವ್ರು ತಾನೆ. ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರು ನಿಮ್ಗೆ ಇಂಡಿಯನ್ಸ್ ಅಂದಮೇಲೆ ಎಲ್ಲಿ ಬೇಕಾದ್ರೂ ಇರ್ಬೋದು. ಪಾಕಿಸ್ತಾನದಲ್ಲಿ ಬರಲಿಲ್ವಲ್ಲ, ಇಲ್ಲ ತಮಿಳ್ನಾಡಿನ ಬಂದು ಕರ್ನಾಟಕದಲ್ಲಿ ನಿಂತ್ಕೋತಾ ಇಲ್ವಲ್ಲ. ತಮಿಳ್ನಾಡಲ್ಲಿ ಬಂದು ಕರ್ನಾಟಕದಲ್ಲಿ ನಿಂತ್ಕೊಂಡವ್ರು ಗೆಲ್ಲಿಸ್ತಾ ಇಲ್ವಿ.
ಹಾ,
ಕರ್ನಾಟಕದಲ್ಲಿ ಹುಟ್ಟಿದ್ರು ಕರ್ನಾಟಕದಲ್ಲಿ ಎಲ್ಲೇ ಬೇಕಾದ್ರೂ ನಿಂತ್ಕೊಬೋದು, ಅದಕ್ಕೆ ನಿಂತ್ಕೊಬೋದು.
ಈಗ ಕುಮಾರಸ್ವಾಮಿ ಅವರು ಯಾವ ಕೆಲಸಗಳು ನಿಖಿಲ್ ಕುಮಾರಸ್ವಾಮಿ ಗೆಲುವು ಶ್ರೀರಕ್ಷೆ ಆಗುತ್ತೆ?
ಈಗ ಮದ್ದೂರಳ್ಳಿಯವ್ರು ಬಂದು ಕೇಳ್ತಾವ್ರೆ, ಮಂಡ್ಯ ಡಿಸ್ಟಿಕ್ನವರು, ನಿಮ್ಮ ಬೆಳಗ್ಗೆ ನಿಮ್ಮ ಟಿವಿಲೇ ಕೊಟ್ಟರು, ಮಂಡ್ಯದವ್ರು ಬಂದ್ಬಿಟ್ಟು ಕುಮಾರಸ್ವಾಮಿ ಆ ಮಾಡ್ಬಿಟ್ಟ ಅಂತ.
ಹಾ,
ಮಂಡ್ಯ ತಾಲೂಕಲ್ಲಿ 5 ಜನ MLA ಅವ್ರೆ. ಒಬ್ಬ ಇದು ಇವನವನೇ ಯಾರೋ ಚಲುವರಾಯಸ್ವಾಮಿ, ಮಂಡ್ಯ ಉಸ್ತುವಾರಿ ಸಚಿವ.
ಹ್ಮ್ ಹ್ಮ್
ಅವ್ರ ಊರು ರೋಡ್ಗೆ ಹೋದ್ರೆ 8 ತಿಂಗಳು ಗರ್ಭಿಣಿ ಕರ್ಕೋದ್ರೆ ಡಿಲಿವರಿ ಆಗೋಯ್ತದೆ. ಅವರೇ ಅವರೇ ತೂತು ಮುಚ್ಕೋಕ್ ಇಲ್ಲ, ನೆರಮನೆ ತೂತು ಮುಚ್ಚಕ್ ಬರ್ತಾವ್ರೆ. ಫಸ್ಟು ಮಂಡ್ಯದ MLAಗಳು ಹೇಳ್ದು, ನಿಮ್ಮ ತೂತ ಮುಚ್ಚಿಕಲ್ಲ, ಎಲ್ಲ ನಮ್ಮ ಚನ್ನಪಟ್ಟಣ ತಾಲೂಕು ದೋಸೆ ತೂತು ಅಂತ ಬಂದು ಹೇಳಿ ಅಂತ ಇಷ್ಟೊಂದು ಮಾತ್ರ ಹೇಳ್ತೀವಿ ಅಷ್ಟೇ.
ಈಗ ಹಾ
ಚಲುವರಾಯಸ್ವಾಮಿ ಬಾಯಿ ಬಂದಾಗ ಮಾತಾಡ್ತಾವನೆ, ಅವ್ನು ಹುಟ್ಟುದು ಯಾರಿಗೆ ಅಂತ ಕೇಳ್ಬೇಕು ಫಸ್ಟು. ಅವರಪ್ಪ ಇಲ್ಲಿ ಅವ್ನು ಬರಲಿಲ್ಲ, ಅವರಪ್ಪ ಆದ್ಮೇಲೆ ಅವ್ನು ಬಂದವನೇ.
ಹಾ
ಅವನು ಎಲ್ಲೋ ಇದ್ದ, ದೇವೇಗೌಡ ಕರ್ಕೊಬಂದು ನಿಲ್ಸ್ದಾಗ ಗೆಲ್ಸ್ಬಿಟ್ಟ. ಈಗ ಚಲುವರಾಯಸ್ವಾಮಿ ಹೊಂಟೋದ ಅಲ್ವೇ. ಜಮೀರು ಏಯ್ ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ಅನ್ನುವ, ಈಗ ದೇವೇಗೌಡ ಇದ್ರ ಮಾತಾಡ್ತಾನೆ. ಅವನು ಎಲ್ಲಿದ್ದ? ಬಾಲಕೃಷ್ಣ ಎಲ್ಲಿದ್ದ? ಮಾಡಿ ಹೊಲ ಉಳ್ತಿದ್ದ. ದೇವೇಗೌಡನ ಅದಕ್ಕೆ ಬಂದು ಕೋಟೆಗೆ ಅಲ್ಲಿ ಕಲ್ತ್ಬಿಟ್ಟು ಈಗ ಹೋಗ್ಬಿಟ್ಟು ಏನು ಹೇಳ್ತಾ ಇದ್ದಾನೆ? ದೇವೇಗೌಡ ಆಪ್ ಮಾಡ್ತಾರೆ. ಇವರೆಲ್ಲ ಈ MP ಇದಕ್ಕೆ ಲಾಯಕ್ಕಿಲ್ಲದೆ ಇದ್ದವರು ಬಂದು ಒಬ್ಬ ಮಂತ್ರಿಗಳು ಮಾಡ್ದ ದೇವೇಗೌಡ. ಇದು ಇವ್ರ ಅಪ್ಪನೇ ಇವ್ರು ಮಂತ್ರಿ ಹಾಕಿದ್ರೆ ಯೋಚನೆ ಮಾಡಿ ಆಯ್ತಿಲ್ಲ. ಮದ್ದೂರು ತಾಲೂಕು ಬನ್ನಿ, ನನ್ನ ಜೊತೆಲಿ ತೋರಿಸ್ತೀನಿ ಹಳ್ಳಿ ರೋಡ್ಗಳ 16,000 ಮಾಡ್ಸವ್ರೆ ಶಂಕುಸ್ಥಾಪನೆ, ಒಂದು ರೋಡ್ ಇಲ್ಲ. ನಮ್ಮ ಚನ್ನಪಟ್ಟಣ ತಾಲೂಕು ಬಂದು ಅವ್ರೇನು ಆಳೋದು? ನಮ್ಮ ಚನ್ನಪಟ್ಟಣ ಇದ್ದಷ್ಟು ಅಚ್ಚುಕಟ್ಟಾಗದೆ. ಅವ್ರು ಬಂದು ಇಲ್ಲಿ ಉಳಿ ಹಿಂಡುದು ಬ್ಯಾಡಿ. ಯಾರು ಬೇಕಾ ಅವ್ರು ಗೆಲ್ತಾರೆ, ಅದೃಷ್ಟ ಇರೋರು. ನಮ್ಮವ್ರು ಬಂದರು ಅದು ಮಾಡಿದ್ರು, ಇವ್ರು ಬಂದರು. ಈಗ ಒಂದು ಉದಾಹರಣೆ, ಈಗ ಅದ್ಯಾವುದೋ ಭೂತ ಎಷ್ಟು ತಿಂಗಳು ಎಲ್ಲಾರ ಐತೆ ವರ್ಕ್ಸ್ ಬೋರ್ಡು ಅನ್ನೋದು ನಿಮ್ಗೆ ಕೇಳ್ತೀನಿ, ಎಲ್ಲಾರ ಐತೆ?
ಬೋರ್ಡು.
ಎಲ್ಲಾರ ಐತೆ? ಜಮೀರ್ ಬಂದು ಹಳ್ಳಳ್ಳಿ ಯಾವ್ಯಾವ ಪ್ಲಾಟ್ಗಳೆಲ್ಲ ಕರೆಕ್ಟಾಗಿ ಯಾವ್ಯಾವ ಬಟ್ಟು ಜಾಗ ಅದು ಇದೆಲ್ಲ ನಮ್ಮದು ಅಂತ ಕೂತವನೆ. ನಾಳೆ ಬರ್ತಾನೆ ನಮ್ಮ ಮನೆಗೂ ಬಂದು ಅದಕ್ಕೋತಾನೆ ಜಮೀರು. ಏನು ಮಾಡುವ?
ಏನು ಮಾಡುವ? ಕಾಂಗ್ರೆಸ್ನವ್ರು ಏನು ಮಾಡ್ತಾ ಇದ್ರು? ಇಷ್ಟ ಆಯಿತು. ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಂದು ಈಗ 8 ತಿಂಗಳು ಏನೋ ಆಯಿತು ಅಲ್ವಾ? 8 ತಿಂಗಳಿಂದ ಯಾವ್ದಾರ ಸರ್ಕಾರ ಜಾಗ ಏನಾರ ಒಂದು ಶಂಕುಸ್ಥಾಪನೆ ಮಾಡಿದ್ದಾರೆ? ಒಂದು ಹಾಸ್ಪಿಟ್ಲಿಗೆ ಆಗಲಿ, ಒಂದು ವೈದ್ಯಕೀಯ ಆಗಲಿ, ಒಂದು ಸ್ಕೂಲ್ಗೆ ಆಗಲಿ ಮಾಡಿದ್ದಾರೆ? ಏನು ಮಾಡೋರು?
ಮಾಡಿದೀವಿ ಅಂತ ಹೇಳ್ತಾ ಇದಾರಲ್ಲ ಅವರು.
ಎಲ್ಲಿ ಮಾಡಿದ್ದಾರೆ ಬಂದು ತೋರಿಸಿ ನಮ್ಮ ಚನ್ನಪಟ್ಟಣ ತಾಲೂಕು.
5 ಗ್ಯಾರಂಟಿ.
ಯಾವುದು? ನಿನ್ನ ಹೆಂಡತಿ ಮಕ್ಳಿಗೋಸ್ಕರ ನೀ ಗ್ಯಾರಂಟಿ ತಗೊಂಡ್ರೆ ನನ್ನ ಹೆಂಡತಿ ಮಕ್ಳ ಗತಿ ಏನು ಮಾಡುವ ಸ್ವಾಮಿ? ನಾನು ಎಲ್ಲಿ ತಂದಿಕ್ಕನೆ? 1 ಕೆಜಿ ಬೇಳೆಕಾಳು 110 ರೂಪಾಯಿ ಇತ್ತು, 160 ರೂಪಾಯಿ ತಗೋತಾ ಇದೆ. ಹೇಳ್ತಂತಾಳೆ, ಬೇಳೆಕಾಳು ತಂದು ಮಾಡ್ಕೋ ಫಸ್ಟು ಮಗ ಅಂತಾಳೆ. ಮಗ ಅಂತಾಳೆ, ಅಪ್ಪ ಆಯಲ್ ಇಲ್ಲ, ಆಯಲ್ ತಗೋಬಾ ಅಂತಾಳೆ. ಎಣ್ಣೆಗೆ 110 ರೂಪಾಯಿ 125 ರೂಪಾಯಿ ಮಾಡ್ಕೊಂಡಿಸ್ತೆ. ಎಲ್ಲಿ ತರುವ? ನೀ ಕೊಡ್ತಾ ಇರೋದು ನೀನು ಪುಕ್ಸಾಟೆ ಕೊಡ್ತೇವೆ. ಒಂದು ಕ್ವಾಟ್ರ್ ಎಣ್ಣೆ 70 ರೂಪಾಯಿ ಇತ್ತು, 110 ರೂಪಾಯಿ ತಗೊಂಡೆ. ನಾನು ಹೇಳ್ತಾರೇನೆ 4 ಕ್ವಾಟ್ರ್ ಎಣ್ಣೆ ಬೇಕು ಆ ಥರ ಇದ್ದೀನಿ ನನಗೆ. ಎಷ್ಟಾಯ್ತು? 50 ರೂಪಾಯಿ 4 ಕ್ವಾಟ್ರಿಗೆ 200 ರೂಪಾಯಿ ತಗೊಂಡೆ. ತಿಂಗಳಿಗೆ ಎಷ್ಟಾಯ್ತು? 200 ರೂಪಾಯಿ ದಿನಕ್ಕಾದ್ರೆ.
ಈಗ ಹಾಗಿದ್ರೆ ನಿಮ್ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಸಾಧನೆಗಳೇನಿಲ್ವಾ?
ಕಚಡ ನನ್ನ ಮಕ್ಕಳು ಇವರು ಕಾಂಗ್ರೆಸ್ನವರು. ಈಗ 1280 ರೂಪಾಯಿ ಒಂದು ಮೂಟೆ ಪೀಡು. ಇವರು ನಮಗೆ ಕೊಡ್ತಾ ಇರೋದು ಎಷ್ಟು? ಫ್ಲ್ಯಾಟ್ ಮೇಲೆ ಕೊಡ್ತೀನಿ ಅಂತಾರೆ. ಒಂದು ಹಸಿ ಹುಲ್ಲು ಅಂತ ಹಾಕ್ಲೇಬೇಕು ಅದಕ್ಕೆ. ಎಳಸು ಹುಲ್ಲಾದ್ರೆ 3 ಬರ್ತದೆ ಫ್ಲ್ಯಾಟು, 23 ರೂಪಾಯಿ 25 ರೂಪಾಯಿ ಬರ್ತದೆ ಹಾಲಿಗೆ. ತಿರ್ಗಾ ಅದೇನಾರ ನಾವು ಒಣಹುಲ್ಲು ಹಾಕಿ ಅದ ತಿಂಡಿ ಹಾಕಿ ಗಟ್ಟಿ ತಿಂಡಿ ಕೊಟ್ಟರೆ 3 5 4 ಬರ್ತದೆ, 32 ರೂಪಾಯಿ ಕೊಡ್ತಾರೆ. ಇವ್ರು ತಗೋತಾ ಇರೋದು ಹಾಲಿಗೆ ಎಷ್ಟು? 40 ಚಿಲ್ಲರೆ. ಆ ದುಡ್ಡು ನಮಗೆ ಕೊಡ್ತಿದ್ರು ಹಳೆ ಸರ್ಕಾರ BJPಯವರು. ಇವ್ರು ಬಂದು ಅದನ್ನು ತಿನ್ಕೊಂಡ್ರೋದ್ರು. ನಚ್ಚಿರ್ಗೆ ಒಂಚೂರು ಸಕ್ಕರೆ ಹಾಕಿದಾಗ ನಚ್ಚಿರ ಒಂದು ತಿನ್ಕೋತದೆ ಅಂತ ಹಾಕ್ತೀವಿ, ಒಂದಿಷ್ಟ ಹಾಕಿದಾಗ ನಚ್ಚಿರ ಏನು ಮಾಡ್ತದೆ, ತಗೋ ಗೂಡ್ಗು ಬಿಟ್ಕೋತದೆ. ಮಳೆ ಬಂದಾಗ ಅದೆಲ್ಲ ಕರ್ಗೋಗ್ಬಿಡ್ತದೆ. ಹಂಗೆ ಆ ಸರ್ಕಾರ ದುಡ್ಡು ಅಲ್ಲಿ ಇತ್ತು. ಈ ನಚ್ಚಿರಾನು ಬಂದು ಸಕ್ಕರೆನೂ ನೀರು ಬತ್ತು ಎಲ್ಲ ಕರ್ಗೋದು. ಈಗ ನಚ್ಚಿರನೂ ತಿನ್ನಲಿಲ್ಲ, ನಾವು ತಿಂತಿಲ್ಲ. ತಿನ್ನೋದು ಯಾವ್ದು ಹೇಳಿ? ನೀರೆಲ್ಲ ಕರ್ಗೋದು. ನಾವೇನು ತಿನ್ನುವ? ಹಾಲು ಕರ್ದಾಕ್ಬಿಟ್ಟು ಸಗಣಿಗೆ ಓರ್ಕುವ ಅಂದ್ಯಾ, ಅದು ಕಚಡ ಸಗಣಿನೇ, ಹೊಲ ಗದ್ದೆಗೆ ಹಾಕೋಕ್ಕಾಗಲ್ಲ. ಹಂಗೆ ಹಾಕ್ಬಿಟ್ವಿ ನಾವು. ಆ ಸಗಣಿ ಕುಡ್ದು ಕಾಫಿ ಇವೆರಡು ಬಿಟ್ರೆ ಸುಮ್ಮನೆ ಹೈನುಗಾರಿಕೆ ಏನು ಸಿಗ್ತಾ ಇಲ್ಲ. ಇವರು ಕೊಡ್ರಪ್ಪ ಅನ್ನೋದು 5,000 5 ರೂಪಾಯಿ ಕೊಡ್ತಿದ್ರು. 5 ರೂಪಾಯಿ ಕೊಡೋಕ್ಕಾಗ 4 ರೂಪಾಯಿನಾರ ಕೊಟ್ಟಿದ್ರೆ ನೆಮ್ಮದಿಯಾಗಿ ರೈತ ಜೀವನ ಮಾಡೋದು.
ಈಗೇನೋ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರಲ್ಲ,
ಯಾರಿಗೆ ನಿನ್ ಜೋಬು ಮಾಡ್ಕೊಂಡ್ರೆ ನನಗೇನು ಗೊತ್ತು? ನಿನ್ನ ಹೆಂಡತಿ ಸ್ವಾಮಿ, ಅವ್ರ ಹೆಂಡತಿ ಎಲ್ಲಿ ಕೊಟ್ಟಿದ್ದಾರೋ?
ಅಲ್ಲ ಜಾಸ್ತಿ ಮಾಡಿ ರೈತರು ಕೊಡ್ತೀವಿ ಅಂತ ಹೇಳ್ತಾರೆ ಅವರು.
ಜಾಸ್ತಿ ಬೇಡಿ ಸ್ವಾಮಿ, ಕೊಡ್ತಾ ಇರೋದನ್ನೇ ಕೊಡಿ ಸಾಕು ನಮಗೆ. ನೀವು ಜಾಸ್ತಿ ಕೊಡಬೇಡಿ ನಮಗೆ, ಇನ್ನೂ 1 ರೂಪಾಯಿ ಕಮ್ಮಿನೇ ಕೊಡಿ, ಅದು ಕೊಡಿ.